ಅಂದ್ರೆ ಸಾಕಾನೆ ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಇವಾಗ ಮೇನ್ ಪರ್ಪಸ್ ಈ ಕ್ಯಾಂಪ್ ರನ್ ಆಗ್ತಾ ಇದೆ.
ಓಕೆ ಸರ್, ಪುಂಡಾನೆಗೂ ಸಾಕಾಗೇನು ಬಿಹೇವಿಯರ್ಸಲ್ಲಿ ಏನು ಚೇಂಜಸ್ ಇರುತ್ತೆ? ಯಾಕೆಂದರೆ ಪುಂಡಾನೆ ಅಂತೇಳಿ ಹೆಸರಲ್ಲೇ ಪುಂಡಾನೆ ಅಂತ ಕರಿತೀವಿ. ಸಾಕಾನೆ ಅಂತ ಹೇಳಿದರೆ ಸಾಫ್ಟ್ ಆಗಿರುತ್ತೆ ಅಂತ ನೇಚರ್ ನಮಗೆ ಬಂದಿರುತ್ತೆ, ಆದರೂ ಎಲ್ರಿಗೂ ಭಯ ಆಗಿರುತ್ತೆ. ಅದನ್ನು ಬಿಟ್ಟು ಹೊರತುಪಡಿಸಿ ಏನೆಲ್ಲ ಡಿಫ್ರೆಂಟ್ ಇರುತ್ತೆ ಸರ್? ಈ ಇಂಥದ್ದೆಲ್ಲ ಕ್ವಾಲಿಟೀಸು ಮತ್ತು ಇಂಥದ್ದೆಲ್ಲ ಬಿಹೇವಿಯರ್ಸ್ ಚೇಂಜಸ್ ಆಗುತ್ತೆ ಅಂತ ಹೇಳಿದರೆ?
ಇಲ್ಲ, ಅದೇ ಈಗ ಸಾಕಾನೆ ಅಂದ್ರೆ ಅದೆಲ್ಲ ಆನೆಗಳೆಲ್ಲ ಒಂದೇ ಕ್ಯಾರೆಕ್ಟರಿಸ್ಟಿಕ್ಸು. ಈ ಸಾಕಾನೆ ಏನಂತಂದ್ರೆ ನಾವು ಟ್ರೈನ್ ಕೊಟ್ಟಿರ್ತೀವಿ, ನಮ್ಮ ಮಾತು ಕೇಳೋ ಥರದ್ದು ಮಾಡ್ಕೊಂಡಿರ್ತೀವಿ. ಕಾಡಾನೆ ಆದ್ರೆ ನಮ್ಮ ಮಾತು ಕೇಳೋದಿಲ್ಲ, ಅದಕ್ಕೆ ಯಾವುದೇ ಕಮ್ಯಾಂಡ್ಮೆಂಟ್ ಕಮಾಂಡ್ ಆಗಲಿ ಮತ್ತೊಂದಾಗಲಿ ಅದು ಬರೋದಿಲ್ಲ. ಅದಕ್ಕೇನಿದೆ ಅದನ್ನ ಮಾತ್ರ ಅದು ಯೂಸ್ ಮಾಡ್ಕೊಳ್ತಾ ಇರುತ್ತೆ, ಅದರಲ್ಲಿರೋ ಟ್ಯಾಲೆಂಟು ನಾಲೆಜ್. ಈ ಸಾಕಾನೆ ಏನಾಗ್ತದೆ ಅಂದರೆ ಆಲ್ಮೋಸ್ಟ್ ನಾವು ಕೊಡೋ ಫುಡ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಅಥವಾ ನಾವು ಕೊಡೋ ಪ್ರೀತಿ ಅಥವಾ ವಿಶ್ವಾಸದಿಂದ ಅದು ನಮ್ಮ ಜೊತೆನೇ ಇರೋದ್ರಿಂದ ನಾವು ಹೇಳೋ ಒಂದು ಮಾತನ್ನ ಕೇಳ್ತಾ ಇದೆ. ಆಮೇಲೆ ಇದರಲ್ಲಿ ನಮ್ಮ ಸ್ಟ್ರೆಂತಲ್ಲಿ ನೋಡಿದ್ರು ಕೂಡ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿನೇ ಇರುತ್ತೆ, ಇದ್ರಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ. ಇದು ನನ್ನ ಮಾತು ನಮ್ಮ ಮಾತು ಕೇಳೋದ್ರಿಂದ ಒಂದು ಕಂಟ್ರೋಲಲ್ಲಿ ಇರುತ್ತೆ, ಒಂದು ಡಿಸಿಪ್ಲೈನಲ್ಲಿ.
ಹ್ಞೂ
ಪುಂಡಾನೆಗಳದಲ್ಲ, ಅದು ಎಲ್ಲಿ ಬೇಕಾದ್ರೂ ಹೋಗ್ತಾ ಇರುತ್ತೆ. ಅಗ್ರಿಕಲ್ಚರ್ ಕ್ರಾಪ್ ಇರ್ಬೋದು, ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋದು ಅಥವಾ ಕಾಡೊಳಗಡೆ ರೋಮ್ ಮಾಡೋದೆಲ್ಲ ಇರ್ತದೆ.
ಹ್ಞೂ
ಬಟ್ ಇದರಲ್ಲಿ ನಮ್ಮದು ಒಂದು ನಮ್ಮ ಕಂಟ್ರೋಲಲ್ಲಿ ಇರುತ್ತೆ ಅಷ್ಟೇ ಆನೆ, ಮತ್ತೇನು ಡಿಫ್ರೆನ್ಸ್ ಇರಲ್ಲ.
ಓಕೆ, ಇವಾಗ ಕಾಡಿಗೆ ಬಿಡ್ತೀರಲ್ಲ, ಈ ಆನೆಗಳ ಜೊತೆ ಪುಂಡಾನೆಗಳು ಸೇರ್ಕೊಳ್ತವ?
ಸೇರ್ಕೊಳ್ತದೆ ಆಲ್ಮೋಸ್ಟ್, ಅದು ಕಾಮನ್ ಆಗ್ತದೆ.
ಹಾಂ.
ಈಗ ನಾವು ಆನೆಗಳು ಬಿಟ್ಟಾಗ ಅದು ಗೊತ್ತಾಗಲ್ಲ ಆನೆ ಸಾಕಿದ ಆನೆ ಕಾಡಾನೆ ಅಂತೇಳಿ.
ಹ್ಞೂ
ಆ್ಯಸ್ ಎ ಆನೆಗಳು ಸಿಕ್ತಾಗ ಅದ್ರಲ್ಲಿ ಆಟ ಆಡೋದಿರ್ಬೋದು. ಈಗ ಮರಿಗಳೆಲ್ಲ ತುಂಬ ಇದೆ. ಈ ಮರಿಗಳು ಅಂದ ತಕ್ಷಣ ಯಾವುದೋ ಆನೆ ಮರಿ ಅಂತೇಳಿ ದೊಡ್ಡ ದೊಡ್ಡ ಆನೆಗಳು ಅದ್ರ ಜೊತೆ ಆಟ ಆಡೋಕೆ ಸ್ಟಾರ್ಟ್ ಮಾಡ್ತದೆ, ಅದ್ರ ಜೊತೆನೇ ಪಳಗ್ತದೆ, ಅದ್ರ ಜೊತೆನೇ ಇರ್ತದೆ. ಒಂದು ಎರಡು ಮೂರು ದಿನ ಗಟ್ಲೆನೋ ಇರ್ತದೆ ಅದ್ರ ಜೊತೆನೆ. ಸೊ ಅವಾಗ ನಮ್ಮ ಇವ್ರ ಕಾವಡಿಗಳೆಲ್ಲ ಒಂದು ಎರಡು ಮೂರು ದಿನ ವೆಯ್ಟ್ ಮಾಡ್ತಾರೆ ಅದು ಸಪ್ರೇಟ್ ಆಗುತ್ತೆ ಅಂತೇಳಿ.
ಓಕೆ,
ಯಾಕಂದ್ರೆ ಹೋದ ತಕ್ಷಣ ಅಲ್ಲಿ ಕಾಡಾನೆ ಆದ ತಕ್ಷಣ ತೊಗೊಂಬರಕ್ಕಾಗಲ್ಲ, ಒಂದು ಟೂ ಡೇಸ್ ವೆಯ್ಟ್ ಮಾಡ್ತಾರೆ. ಸಪ್ರೇಟ್ ಆಗಲಿಲ್ಲ ಅಂದ್ರೆ ನಾವು ಪಟಾಕಿ ಹೊಡೆಯೋದಾಗ್ಲಿ ಮತ್ತೊಂದು ಯೂಸ್ ಮಾಡಿಬಿಟ್ಟು ಅದನ್ನ ಸಪ್ರೇಟ್ ಮಾಡಿ ನಮ್ಮ ಮನೆ ತೊಗೊಂಬರ್ತೇವೆ.
ಯಾವ ಸೀಸನಲ್ಲಿ ಪುಂಡಾನೆಗಳು ಇವ್ರ ಜೊತೆ ಸೇರ್ಕೊಳ್ತವೆ?
ಆಲ್ಮೋಸ್ಟ್ ಸೀಸನ್ ಅಂತ ಏನಿಲ್ಲ, ನಮ್ಮಲ್ಲಿ ಅವೈಲಬಿಲಿಟೀಸ್ ಯಾವ ಥರ ಇರುತ್ತೆ ಹಾಗೆ. Elephant ನಮ್ಮಲ್ಲಿ ಕಾಡಾನೆ ಈಗ ಸಮ್ಮರಲ್ಲಿ ಏನಾಗ್ಬಿಡ್ತದೆ ಅಂದರೆ ಎಲ್ಲ ಕಡೆ ಫುಡ್ ಸಿಗೋದಿಲ್ಲ, ಎಲ್ಲೋ ಪರ್ಟಿಕ್ಯುಲರ್ ಫುಡ್ ಇರೋ ಕಡೆ ಇರ್ತದೆ.
ಹ್ಞೂ
ನಾವು ಅಷ್ಟೇ ಆನೆ ಎಲ್ಲಿ ಫುಡ್ ಇರುತ್ತೋ ಅಲ್ಲೋಗಿ ಬಿಟ್ಟಿರ್ತೀವಿ.
ಹ್ಞೂ
ಸೊ ಅವೆಲ್ಲ ಜೊತೆ ಆಗ್ಬಿಟ್ಟು ಅವು ಆಟ ಆಡೋಕೆ ಸ್ಟಾರ್ಟ್ ಮಾಡ್ತದೆ. ಒಂದ್ಸಲ ಆಟ ಆಡೋಕೆ ಸ್ಟಾರ್ಟ್ ಮಾಡಿದಾಗ ಮರಿಗಳು ಇರ್ತದೆ, ಮರಿಗಳ ಜೊತೆನೇ ಆಟ ಆಡ್ತಿರ್ತವೆ. ನಾವು ಪಟಾಕಿ ಹೊಡೆದು ಏನೇ ಮಾಡಿ ಮರಿಗಳನ್ನ ತೊಗೊಂಬಂದ್ರು ಕೂಡ ತೊಗೊಂಬಂದ್ರು ಕೂಡ ಎಗೇನ್ ಸೇಮ್ ಅದು ಆನೆ ಫಾಲೋ ಮಾಡ್ಕೊಂಡೇ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ನಾನು ಆಟ ಆಡ್ತಿದ್ದ ಮರಿನ ಯಾರೋ ತೊಗೊಂಡೋಗ್ಬಿಟ್ರು ಅಂತೇಳಿ ಫಾಲೋ ಮಾಡ್ಕೊಂಡು ಕ್ಯಾಂಪ್ ಹತ್ರ ಬಂದಿರೋ ಉದಾಹರಣೆಗಳು ಬೇಜಾನಿದೆ ಇಲ್ಲಿ ಬರ್ತದೆ.
ಓಕೆ, ಹಾಂ. ಓಕೆ, ಮತ್ತೆ ಅದನ್ನೆಲ್ಲ ಹೆಂಗೆ ಕಂಟ್ರೋಲ್ ಮಾಡ್ತೀರಾ ಸರ್ ಇಲ್ಲಿ ಕ್ಯಾಂಪ್ ಒಳಗಡೆ ಬಂದುಬಿಟ್ರೆ?
ಇಲ್ಲ, ಅದೇನಾಗ್ತದೆ ಅಂದರೆ ಆಲ್ಮೋಸ್ಟ್ ಈ ಕ್ಯಾಂಪ್ವರೆಗೂ ಬಂದಿಲ್ಲ, ನಮ್ಮಲ್ಲಿ ಕ್ರಾಲ್ ಅಂತ ಇದೆ ಒಂದು ಟ್ರೈನಿಂಗ್ ಸೆಂಟ್ರು, ಅಲ್ಲಿವರೆಗೂ ಬರ್ತದೆ.
ಹಾಂ. ಹ್ಞೂ
ಮತ್ತು ಅಲ್ಲಿ ಸುಮಾರು ಸಂಜೆವರೆಗೂ ವೆಯ್ಟ್ ಮಾಡುತ್ತೆ, ರೋಡ್ ಕ್ರಾಸ್ ಮಾಡಲ್ಲ, ಸಂಜೆವರೆಗೂ ವೆಯ್ಟ್ ಮಾಡಿ ಮತ್ತೆ ನಾವು ಸಂಜೆ ಕಾಡಿಗೆ ಬಿಟ್ಟಾಗ ನೆಕ್ಸ್ಟ್ ಅದ್ರ ಜೊತೆನೇ ಹೋಗ್ತದೆ.
ಹ್ಞೂ ಹ್ಞೂ ಈ ಸಂದರ್ಭಗಳಲ್ಲಿ ಏನಾದರೂ ಸಕ್ಕರೆ ಬೈಲ್ ಇದು ಆನೆ ಶಿಬಿರದಲ್ಲಿ ಏನಾದರೂ ಅವಘಡಗಳು ಸಂಭವಿಸಿದ್ಯಾ?
ಇಲ್ಲ, ಅವಘಡಗಳಂತ ಏನು ಸಂಭವಿಸಿಲ್ಲ.
ಹಾಂ.
ಯಾಕೆಂದರೆ ಇದೆಲ್ಲ ನಮಗೆ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸು ನಾಲೆಜ್ ಇರೋದ್ರಿಂದ ಎಲ್ಲಿ ಆನೆಗಳು ಬರ್ತದೆ ಅನ್ನೋದು ಒಂದು ಇರ್ತದೆ, ಯಾವಾಗ ಬರ್ತದೆ ಅದಕ್ಕೆ ಬೇಕಂತ ಸೇಫ್ಟಿ ಮೆಜರ್ ನಾವು ತೊಗೊಂಡಿರ್ತೀವಿ.
ಹ್ಞೂ ನಿಮ್ಮದು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸು ಸರ್?
ಆಲ್ಮೋಸ್ಟ್ ಇಲ್ಲಿ ಒನ್ ಒನ್ ಇಯರ್ಸ್ ಆಯಿತು, ಒನ್ ಇಯರ್ಸ್ ಟು ಮಂತ್ಸ್.
ಮುಂಚೆ ಎಲ್ಲಿ ವರ್ಕ್ ಮಾಡ್ತಾಯಿದ್ರಿ?
ನಮ್ಮ ಇಲ್ಲೇ ಭದ್ರಾವತಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ನಿಮ್ಮದು ನೇಟಿವ್ ಸರ್?
ನಾನು ಚಿತ್ರದುರ್ಗ.
ಏನು ಕ್ವಾಲಿಫಿಕೇಷನ್ ಸರ್?
ನಾನು B S C forestry, B S C and M S C forestry.
Okay, ಇವಾಗ ನಮ್ಮ ವಿಡಿಯೋ ನೋಡ್ತಿರೋರು, ನಾನು ಫಾರೆಸ್ಟ್ ಇಲಾಖೆಲಾಗಿರ್ಬೋದು, ಡಿಪಾರ್ಟ್ಮೆಂಟಲ್ಲಿ ವರ್ಕ್.